ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ತಟ್ಟಾಡಂಗೆ ಆಗ್ತೈತೆ ಕಾಲು, ಅದಕ್ಕೆ ಊಟಕ್ಕೆ ನಿಲ್ಸಿದ್ದೀವಿ. ಸುಖಸಾಗರ್ ಬ್ಯಾಕ್ ವಾಟ್ರಿಗೆ ಹೋಗೋಣ ಅಂತ. ಈಗ ನಮ್ಮ ಮನೆಯಲ್ಲಿ ಸಿಟ್ಟು ಅವರಿಗೆ, ಇಲ್ಲಿ ಚೆನ್ನಾಗಿರಲ್ಲ ಅಂತ ನಾವು ಚೆನ್ನಾಗಿದ್ದೀವಿ ಅಂತ ನಿಲ್ಸಿದ್ದೀವಿ. ಇಲ್ಲಿ ಊಟ ಚೆನ್ನಾಗಿರಲ್ಲ ಅಂತ ಅವರ ಅಭಿಪ್ರಾಯ, ತಿಂದಮೇಲೆ ಗೊತ್ತಾಗತ್ತೆ ಏನು ಅಂತ. ಈಗ ಕುತ್ಕೋತಾ ಇದ್ದೀವಿ, ಕಪಲ್ಸ್ನ ಕೂರಿಸ್ತಾ ಇದ್ದೀವಿ ಪಕ್ಕ ಪಕ್ಕ. ಅಲ್ಲೊಂದು ಕಪಲ್, ಇಲ್ಲೊಂದು ಕಪಲ್. ಕರೆಕ್ಟಾಗಿ ಬರ್ತಾ ಇದೆಯಾ? ಇಲ್ಲೊಂದು ಕಪಲ್, ಇನ್ನು ಬೇರೆ ಎಲ್ಲ ಇಲ್ಲಿ ಇಲ್ಲ.
ಕೂತ್ಕೊಳ್ಳಿ ಲಾವಣ್ಯ, ಅಲ್ಲೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೋಬೇಕು. ಬರೇ ಫ್ರೆಂಡು ಹೋಗಿ ನೀನು.
ಅವಳನ್ನ ಪಕ್ಕಕ್ಕೆ ಕುತ್ಕೋಬಾ ಅಂತ ಮಗಳನ್ನ ಕರೆದ್ರೆ ಇವರು, ಅವಳು ಬರಲಿಲ್ಲ. ಅದಕ್ಕೆ ಇವ್ರು ದೊಡ್ಡ ಮಕ್ಳನ್ನ ಕೊಂಡಿಸ್ಕೊಂಡವ್ರು. ಈಗ ಅವಳು
ಈಗ ಅವಳಲ್ಲಿ ಕುತ್ಕೊಳಲ್ಲ.
ಶೇಪ್ ಕಟ್, ಅವಳು ದೊಡ್ಡಮ್ಮನ ಜೊತೆ ಕುತ್ಕೊಂತಾಳೆ ಈಗ.
ಮತ್ತು ಅವೆಲ್ಲ ಕರೆದ್ರೆ ಪಕ್ಕಕ್ಕೆ ಬಾರೆ ಅಂತ ಪಬ್ ಮಾಡಿದ್ಲು.
ನಾನು ಇಲ್ಲಿಗೆ ಬಾ, ಒಂದೇ ಸಾಕು ಊಟ ಅಂತ ಅಂದೆ. ಅವಳು ಇಲ್ಲ, ನಾನು ಲಾವಣ್ಯಕ್ಕ ಪ್ರಣವಕ್ಕ ಜೊತೆನೆ ಕುತ್ಕೊಳ್ಳೋದು ಅಂತ. ಇವರು ಅವರಿಬ್ರು ಕುಣ್ಸ್ಕೊಂಡು ಇಲ್ಲಿ ಕುತ್ಕೊಂಡ್ರು. ಸೊ ಈಗ ಊಟ ಮಾಡೋಣ ಫಸ್ಟ್.
ಸಿಗ್ನಲ್ ಬಿಡ್ತಾವಳೆ ಅಲ್ಲಿಂದ, ಏನಾರು ಬಿಡ್ತಾವಳೆ ಸಿಗ್ನಲ್, ಹಿಂಗೆಲ್ಲ ಅಂತೆಲ್ಲ ಮಾಡಿದ್ಲು.
ಏನಂತ
ಅದು ಅವ್ರ ಅಮ್ಮಂಗೆ ಗೊತ್ತಾಗೋದು ಸೈನ್ ಲ್ಯಾಂಗ್ವೇಜ್ ಅವರಿಬ್ಬರದು.
ಏನೇ ಸಿಗ್ನಲ್ಲು?
ಎಲ್ಲ ಹಂಗೆ ಅಂತಾರಪ್ಪ, ನಾವಿಬ್ರು
ಹಾಂ, ಅವಳು ಕಣ್ಸನ್ನೇ ಮಾಡ್ತೀರ ನೀವಿಬ್ರು, ಗೊತ್ತಾಗ್ತದೆ.
ನಮ್ಗೇನು ಗೊತ್ತಾಗಲ್ಲ ಅನ್ಕೊಳ್ಳಿ.
ಅಲ್ಲ, ಪ್ರತಿಯೊಬ್ರು ಹಂಗಂತಾರೆ.
ಎಲ್ಲ ಮಾಡೋದನ್ನ ಹೇಳೋದು ಕಳ್ಳಿ ನೀವು.
ಕಳ್ಳರಿವರು ಅಂತ ಅಷ್ಟಕ್ಕೆ ಇಟ್ಕೊ ಬರ್ಬೇಕು.
ಹಿಂಗೆ ಕಣ್ಣಲ್ಲೇ ಸಿಗ್ನಲ್ ಬಿಡ್ತಾ ಇರ್ತಾರೆ.
ನಾವು ಮಾತಾಡಿರ್ತೀವಿ, ನಿಮಗೆ ಕೇಳ್ಸಿರಲ್ಲ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ
ಏನೇ ಸನ್ನೆ ಮಾಡಿದ್ದು ಈಗ? ಹಿಂಗೆ ಹಿಂಗೆ ಏನೋ ಮಾಡ್ದಲ್ಲ.
ಅವಳು ಒಂದೊಂದ್ಸರಿ ಸುಮ್ಮನೆನೂ ಮಾಡ್ತಾಳೆ, ಮುತ್ತು ಕೊಡೋದು, ತಪ್ಕೊಳೋ ಥರ, ಲವರ್ ಥರ ಆಡ್ತಾಳೆ ಅವಳು. ಒಂದೊಂದ್ಸರಿ ಹಂಗೆ ಮಾಡ್ತಾಳೆ, ಒಂದೊಂದ್ಸರಿ ಮಾತಾಡ್ತಾಳೆ.
ಇನ್ನೊಂದ್ಸಲ ಅಲ್ಲ, ರಾತ್ರಿ ನಂಗೆ ನೀನ್ ನೋಡ್ಬೇಕು, ಮಲ್ಗ್ ಹೋಗ್
ರಾತ್ರಿನಾಗ ನೋಡಬೇಕು
ಕ್ಯಾಶ್ ಇದೆಯಾ?
ಬಿಡ್ಬೇಕು.
ಡ್ರಾ ಮಾಡಲಿಲ್ಲ. ಯಾರು ಸಾಲ ಕೊಡ್ತಾರೆ ಅಂದರೆ ಸಾಕು ಗೈಸ್, ಇವರು ಫಸ್ಟ್ ನಿಂತಿರ್ತಾರೆ ಕ್ಯೂ ಅಲ್ಲಿ ಫಸ್ಟ್ ಇವರು.
ಸಾಲ ಕೊಡ್ತಾರೆ ಅಂದರೆ ಸಾಲ ಇಸ್ಕೊಳಕ್ಕೆ.
ಹಾಂ, ಸಾಲ ಇಸ್ಕೊಳಕ್ಕೆ. ಹಂಗೆ ನನಗೆ ಅಗತ್ಯ ಇಲ್ದಿರ ಸಾಲ ಮಾಡಬಾರ್ದು, ಇಷ್ಟ ಆಗಲ್ಲ.
ಕೈಯೆಲ್ಲ ತೋರ್ಸರೆ ಕುಯ್ದು ಬಿಡ್ತೀನಿ.
ಹಿಂಗೆ ಹೊಡೆದು ಬಿಡ್ತೀನಿ. ಇನ್ನೊಂದ್ಸಲ ಏನಾದ್ರು ಲೋನು ಅದು ಬಂತು ಇದು ಬಂತು, OTP ಹಾಕಿದ್ರೆ ಇರೋ ದುಡ್ಡು ಹೋದ್ರೆ ಏನು ಮಾಡ್ತಾರೆ?
ಇದು ಹಂಗೆಲ್ಲ ಇರೋ ದುಡ್ಡು ಹೋಗಲ್ಲ.
ನೀನು ಹೇಳ್ತೀಯಾ OTP ಬಂದರೆ ಅದು
ಅದು ಯಾರು ಫೋನ್ ಮಾಡಿ ಕೇಳಿದಾಗ ಕೇಳ್ಕೊಡ್ಬಾರ್ದು. ಅದು ಫೋನ್ ನಂಬರ್ ವೆರಿಫಿಕೇಶನ್, ಅದು ಕೇಳೋದು ನೀನು 10th pass ಅಂತ ಸುಮ್ಮ ಕೂತ್ಕೋ.
ಈ ಥರದ್ದು ಹೇಳಿ.
ಇವ್ರದ್ದೇನು ಸಮಾಚಾರ, ನಿಮ್ದೇನು ಸಮಾಚಾರ ಹೇಳಿ.
ನಮ್ದೇನೂ ಇಲ್ಲ, ನೀವು ಕರೆದಿದ್ದೀರ, ನಾವು ಬಂದಿದ್ದೀವಿ.
ವಡ್ಡಿಗಳಮ್ಮಗೆ ಹೋಗಿದ್ಯಾ? ಚೂಡಿದಾರ್ ಹಾಕೊಂಡು ಹೋಗೋದು.
ಹೇಳಿ.
ಮತ್ತೆ ಹಂಗೆ ಬರಬೇಕು ಅಂತ ಬಂದ್ವಿ ಹಂಗೆ.
ಅದ್ರ ಮೇಕೆ ಇದ್ರಲ್ಲೇ ಕಾರಲ್ಲೇ ಹಾಕಿರೋದು.
ಅದು ಸೆಟ್ ಆಗ್ತಿರ್ಲಿಲ್ಲ ನಮಗೆ.
ಏನು
ಇವತ್ತು ಬೆಂಗಳೂರಲ್ಲಿ ಓಡಾಡಿ ನಮ್ಗೆ ತಲೆ ಕೆಟ್ಬಿಡ್ತು ನಿಜವಾಗ್ಲು.
ಸೇಮ್ ನಿಮ್ದು ಗ್ಲಾಸ್ ಎಲ್ಲಿ ಹೊಡೆದೋಗಿತ್ತು ಕಾರ್ದು, ಅದೇ ರೋಡಲ್ಲೇ ನಮ್ಮ ಕಾರ್ದು ಹಳೆ ಕಾರ್ದು ಹೊಡೆದೋಗಿತ್ತು.
ಹ್ಞೂ, ಅದು ಗೊತ್ತಾ ನಿಮಗೆ? ಹೇಳ್ದ ಅವ್ರಿಗೆ
ಏನಂತ?
ಊರು ನಮ್ಮೂರ ಕಡೆ ಇರುವಂತ 800 ರೂಪಾಯಿ ಅಂದರೆ 500 ರೂಪಾಯಿ ಹಾಕಿ ಸಾಕು ಅಂತ ಹಾಕ್ಸ್ಕೊಂಬಂದ್ರೆ 500 ರೂಪಾಯಿ.
ಅದು ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ, ಡೌಟ್ ಐತೆ.
ನಾನು ಹೇಳ್ದೆ, ನಂಗೆ ಗೊತ್ತಾಯ್ತು.
ನಮ್ಮ ಮನೆ ಹತ್ರ ಸಿಗುತ್ತೆ.
ಅವ್ರ ಮನೆ ಹತ್ರ ಸಿಗುತ್ತೆ.
ಅದೇ ಇದ್ದಿದ್ರೆ ಹಾಕ್ಸ್ಕೊಬೋದಾಗಿತ್ತು.
ಏ ತಗೊಳ, ನಿಂದು.
ಆ ಗಾಡಿ ಹಚ್ಚಿ ವೇಸ್ಟ್ ಮಾಡೋದು. ನಮ್ದು ನಮ್ದು ನಮ್ದು.
ಇವರು ಇದು ಪ್ರಣತಿ ಕರ್ಕೊಂಡು ಹೋಗಿದ್ವಿ ಗೊತ್ತಾ, ಅನ್ನಪೂರ್ಣೇಶ್ವರಿ ದೇವಸ್ಥಾನ ಎಲ್ಲ.
ಏನು ಪಾಯಸ ಹಿಂಗೈತೆ?
ಅವಾಗ ಒಂದು ಆಕ್ಸಿಡೆಂಟ್ ಆಯ್ತಲ್ಲ, ಕೊಡೋವರೆಗೂ ಬಿಡ್ಲಿಲ್ಲ ಅವ್ರು, ಹತ್ಕೊಂಡ್ ಕೊಟ್ಟೋದ್ರು.
ನೀವು ಮಾಡಿದ್ರಲ್ಲ ಅವತ್ತು ಹಂಗೈತೆ ಪಾಯಸ.
ಹಿಂಗೆ ಮಾಡಿದ್ದೆ ಹಿಂಗೆ.
ಈ ನಮ್ದೇನ್ ಜಾಸ್ತಿ ಆಗಿಲ್ಲ, ಅದು
ಒಂದ್ಸಲ
7,000
ಡ್ರಮ್ ತಗಲಿ
ಮಾಡಿದ್ರಿ
ಇಸ್ಕೊಂಡಿದ್ದವ್ರು.
ಬಿದ್ದೋಗಿದ್ದಷ್ಟೇ.
ನಾನು ಯಾವಾಗ ಹಿಂಗ್
ಚಿನ್ನಿ, ಹಿಂಗೆ ಮಾಡಿರ್ಲಿವನೇ ಪಾಯಸ? ಈಗ ಮಾತೆಲ್ಲ ಆಯ್ತು, ನನಗೆ ಇಂಟ್ರೆಸ್ಟ್ ಇಲ್ಲ ಅದೆಲ್ಲ.
ತಗೊಂಡ್ ನೀನು.
ಜಾಸ್ತಿ ತೋರಿಸ್ಬಿಡ ನನ್ನ.
ಆಮೇಲೆ ಹುಡುಗಿರೆಲ್ಲ ಲೈನ್ ಹಾಕ್ಬಿಡ್ತೀನಿ.
ದೃಷ್ಟಿ ಆಗುತ್ತೆ.
ದೃಷ್ಟಿ ಆಗುತ್ತೆ.
ದೃಷ್ಟಿ ಆಗತ್ತೆ.
ಇಷ್ಟೇ ಆಗೋದಿರ್ಲಿ, ಆ ಕಡೆಯಿಂದ ಕಾಲ್ ಮಾಡಿ ಇಲ್ಲಿ ಯಜಮಾನ್ರು.
ಫಸ್ಟೇ ತೋರಿಸ್ಬೇಡಿ.
ಆಮೇಲೆ ಕಮೆಂಟ್ ಜಾಸ್ತಿ ಬರುತ್ತೆ, ನಿಮ್ಮ ಯಜಮಾನ್ರ ನಂಬರ್ ಕೊಡಿ ಅಂತ. ಹಾಂ, thanks ಅಣ್ಣ. ಹಾಂ, ನಾನು ಸೌತ್ ಹೇಳಿದ್ದು. ಇದು ತೆಗೆದು ಬಿಡಕ್ಕೆ ಹೇಳಬೇಕಿತ್ತು.
ಅವಳು ಸೌತೆ.
ನುಗ್ಗೆಕಾಯಿ ಕೊಡ್ತಾ ಇದೀನಿ. ನುಗ್ಗೆಕಾಯಿ ತಾಳು, ತಾಳು.
ಗೈಸ್, ನಮ್ಮ ಅಕ್ಕ ನುಗ್ಗೆಕಾಯಿ ಇಲ್ವಾ ಅಂತ ಕೇಳಿದ್ಲು ಅಷ್ಟೇ, ನುಗ್ಗೆಕಾಯಿ ತರಿಸಿ ಕೊಡ್ತಾವ್ರೆ. ತಿಂದ? ಇವ್ರು ನುಗ್ಗೆಕಾಯಿ ಸಾರು ಮಾಡಿರ್ ತಿನ್ನೋದೇ ಇಲ್ಲ.
ಮನೆಗೆ ತಿನ್ನಲ್ವಾ?
ಕೈ ಅಂತ ಅಕಸ್ಮಾತ್ ಮಾಡಿದ್ರು ಬೇಳೆ ಥರದ್ದು ಮಾತ್ರ ಹಾಕೊಂಡು ನುಗ್ಗೆಕಾಯಿ ಹಾಕ್ಸ್ಕೊಳೋದೇ ಇಲ್ಲ.
ನಾಚ್ಕತ್ತವ್ರ ನುಗ್ಗೆಕಾಯಿ ತಿನ್ನಕ್ಕೆ.
ಅವ್ರು ಮತ್ತೆ ಇನ್ನೇನ್ ನುಗ್ಗೆಕಾಯಿ ಸಾಕು.
ಅವ್ರ ಮನೇಲಿ ಏನು ತಿನ್ನೋದು ಹೇಳ್ಕೊಟ್ಟಿಲ್ಲ, ಬರೀ ಮಣ್ಣು ತಿನ್ನೋದಷ್ಟೇ ಹೇಳ್ಕೊಟ್ಟಿರೋದು ಅವ್ರಿಗೆ.
ಏನೋ ತರಕಾರಿ ತಿನ್ನಲ್ಲ ಅವರು.
ಹ್ಞೂ
ಏನು ಬೇಕು?
ಪಲಾವ್ಗೆ ಹಾಕಿದ್ದು ಒಂದು ಸ್ವಲ್ಪ ತಿಂತಾರೆ. ಹೋಗಿದ್ ಪ್ರಾಣ ವಾಪಸ್ ಕೈಗೆ ಬಂತು. ಮ್ಯಾಗಿ ಇಷ್ಟೇ ಎಷ್ಟು ತಿನ್ಕೊಂಬಂದಿದ್ದು ಬೆಳಿಗ್ಗೆ,
ಲಾವಣ್ಯ ಹೊಟ್ಟೆಸಿ ಹೊಟ್ಟೆಸಿ ಅಂತ ಇದ್ವಿ.
ಫುಲ್ ಹೊಟ್ಟೆ ಹಸ್ವಾಗಿತ್ತು.
ಎರಡು ಚಪಾತಿ ತಿಂದು ಅನ್ನ ಉಪ್ಪಿಟ್ಟು ಅದಕ್ಕೆ ಹೊಟ್ಟೆ ಅಂದ್ರೆ ಅವಳು ಟೈಮಿಂಗ್ಸ್ ಮಾಡ್ಕೊಂಡ್ಬಿಟ್ಟವಳೆ, ಆ ಟೈಮ್ಗೆ ಬೇಕು ಅವಳು.
ಬೇಕು ಮಾಡ್ರೆ. ಅವರು ಟೈಮಿಂಗ್ಸ್ ಮಾಡ್ಕೊಂಬಿಟ್ಟವ್ರೆ, ಅವ್ರಿಗೆ ಬೇಕು.
ಮತ್ ಇವಾಗ ಏನ್ ಗೊತ್ತಾ, 7:30ಗೆ ಸ್ಟಾರ್ಟ್ ಮಾಡ್ತಾಳೆ, ಮುದ್ದೆಗಿಡು ಮುದ್ದೆಗಿಡು.
ನೆನ್ನೆ ಹೇಳ್ತಾ ಇದ್ವಿ 7:30ಗೆ ನಾನು ತಿನ್ಬಿಡ್ಬೇಕು.
ಅನ್ನ ಬೆಂದಿಲ್ಲ,
ಅದು ಬೆಂದಿಲ್ಲ ಅಲ್ಲ, ಬಿಸಿ ಇದ್ರೆ ಸರಿ ಹೋಗುತ್ತೆ, ಆರಿದೆಯಲ್ಲ ಅದಕ್ಕೆ ಹಂಗೆ ಅನ್ನಿಸ್ತೈತೆ.
ಮುಳ್ಳಕ್ಕಿ.
ಬಟ್ ಎಮರ್ಜೆನ್ಸಿಗೆ ಹೊಟ್ಟೆ ತುಂಬುತ್ತಲ್ಲ, ಸಾಕಷ್ಟೆ.
ಮಜ್ಜಿಗೆ ಸಾರಿ.
ಇಷ್ಟು ಎಲ್ಲ ಊಟ ಆಯಿತು. ಈಗ ಹೊರಡೋಣ ಮನೆಗೆ, ಅಲ್ಲ ಬ್ಯಾಕ್ ವಾಟ್ರಿಗೆ. ಇಲ್ಲಿ ಏನೋ ಕನ್ನಂಬಾಡಿ ಕಟ್ಟೆ ಅಂದ ನಮ್ಮನೆ, ಅದಿದೆ ಬನ್ನಿ ತೋರಿಸ್ತೀನಿ ಅಂತ. ಇಲ್ಲೇನೋ ಸಾರ್ವಜನಿಕರಿಗೆ not allowed ಅಂತ ಹಾಕಿದ್ದಾರೆ. ಸೊ ಇವರೇನೋ ಇಲ್ಲಿ ಗುಂಪಲ್ಲಿ ರೀಲ್ಸ್ ಮಾಡ್ತೀವಿ ಅಂತ ನೋಡ್ತಾ ಇದ್ದಾರೆ. ಇಷ್ಟು ಜನ ಈ ಗುಂಪು ಏನೇನು ಮಾಡ್ತಾರೆ ನೋಡೋಣ. ರೀಲ್ಸ್ ಮಾಡ್ಬೇಕಂತವ್ರು, ಅದಕ್ಕೆ ಡಿಸ್ಕಷನಲ್ಲಿ ಇದ್ದಾರೆ.
ನೋಡ್ಕೊಂಡೆ ಮಾಡ್ಬೇಕಂತ ಏನಿಲ್ಲ, ಅದು ಇದೊಂದು ಮಾಡೋದು.
ಸುಮ್ಮನೆ ಹಂಗೆ ರ್ಯಾಂಡಮ್ ವಿಡಿಯೋ ಮಾಡ್ಕೊಳ್ಳಿ, ಆಮೇಲೆ ಅದಕ್ಕೆ ಸೆಟ್ ಮಾಡ್ಕೊಳ್ಳಿ ಅಷ್ಟೇ. ಮಾಡೋಣ, ಅವನ್ನೇ ಮಂಗ್ಸನ ಬೆಡ್ಶೀಟ್ ಹಚ್ಚಿ.
ಅವ್ನ್ ಮಾಡಲ್ವಾ?
ಏ ಹೋಗೋ, ಏಯ್ ಹೋಗೋ, ಸುಮ್ಮನೆ ಹಂಗೆ.
ಇಲ್ಲ ಹೋಗಮ್ಮ,
ಏ ಒಳ್ಳೆ ಇವನು
ನಾನು ವೀಡಿಯೋ ಮಾಡ್ತಿರ್ಬೇಕಕ್ಕ.
ಮೆಂಟ್ಲು. ಅವೆಲ್ಲ ಇನ್ನೇನು ನೀನು ಇನ್ಯಾವ ಏಜಲ್ಲಿ ಮಾಡ್ತೀಯಾ?
ನಾನೀಗ ಮಾಡಕ್
ಬ್ಯಾಕ್ ಗ್ರೌಂಡ್ ಚೆನ್ನಾಗ್ ಬರ್ಲಿ. ನೋಡ ಎಲ್ ಬರುತ್ತೆ ಚೆನ್ನಾಗಿ.
ಏ ರೋಡಲ್ಲಿ ನಿಂತ್ಕೊಳ್ರಿ ಹಿಂಗೆ. ಏ ಇಲ್ಲಿ ನಿಂತ್ಕೊಳ್ರಿ,
ಏನೋ ಅಲ್ಲ ಮೆಟ್ಲಿದೆಯಲ್ಲ, ಬರೀ ಕಾರ್ ಇದೆ ಅಂತ.
ಇಲ್ಲಿ ರೋಡ್ ಕಾಣಂಗ್ ಮಾಡ್ರಿ ಅಂತ ನಾನು. ಭಾಗ್ಯ ರೋಡು ಹಂಗೆ ಬೇಗ ನಿಂತ್ಕೊ, ಒಂದೇ ಒಂದೇ ಸ್ಟೆಪ್, ಒಂದ್ ಸೆಕೆಂಡು ಆಗಲ್ಲ, ಮಾಡು ಬಾ ನಿಂತ್ಕೊ ಇಲ್ಲಿ.
ವಿಡಿಯೋ ಯಾವ್ದ್ರಲ್ಲಿ ಮಾಡ್ಬೇಕು ನಾವು? ವಿಡಿಯೋ ಯಾವ್ದ್ರಲ್ಲಿ ಮಾಡ್ಬೇಕು? ಇದ್ರಲ್ಲ
ನಾರ್ಮಲ್ ವಿಡಿಯೋ.
ಎಲ್ಲ ಗೊತ್ತಾಯ್ತು, ಇದ್ರಲ್ಲಿ ಮಾಡ್ಬೇಕಾ ಯಾವ್ದ್ರಲ್ಲಿ?
ಅವಳದ್ರಲ್ಲೇ ಮಾಡು. ಹಾ ಬಾರೆ ಈ ಕಡೆ, ಅವಳು ನೋಡಿ ಹೆಂಗ್ ನಿಂತವಳು. ಬೇಗ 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 ಗಾಡಿ ಬರೋಷ್ಟ್ರಲ್ಲಿ.
ಸೈಡ್ ಬಾರಮ್ಮ, ಜಾಗ ಜಾಗ ಎಲ್ರು.
ಏ ಒಂದ್ಸಲ ಒಂದೇ 2 ಸೆಕೆಂಡ್ ಲೇಟಾಗೆ ಮಾಡಿ, ಪರವಾಗಿಲ್ಲ, ಕಟ್ ಮಾಡ್ಕೋಬೋದು. ಹಂಗೆ ಮಾಡೋದು.
ಅಕ್ಕ ಕರೆಕ್ಟಾಗಿ ಐತೆ. ಹಿಂದೆ ಹೋಗ್ ನೀನು, ನೀ ಸ್ವಲ್ಪ ಮುಂದೆ ಬಾ. ಪ್ರಣತಿ, ತೇಜು,
ಅಲ್ಲಿ ಯಾರಿಗಾರ ಫೋನ್ ಮಾಡಿಕೊಟ್ರೆ ರೂಪ ಹೋಗ್ಬೋದು ಒಳಗಡೆ ಬೇಕಾದ್ರೆ.
ನೀನ್ ಲಾವಣಿ ಹಿಂದೆನೇ ಇರು. ಹಾ ಕರೆಕ್ಟಾಗಿದೆ.
ಹಾಂ, ಕಟ್ಟೆ ಮೇಲೆ
ಸ್ವರ್ಣ, ಹಾ ಸಾಕು.
ನೀವ್ ಹೋಗ್ರಿ,
ಏನು ಮಾಡ್ತವ್ರೆ?
ರೀಲ್ಸ್ ಮಾಡ್ತಾವ್ರ ಮಾಡೋದು.
ಹೆಂಗೆ?
3, ಹಾ 3 2 1.
ಬೇಗ ಹೋಗು.
ಚೆನ್ನಾಗ್ ಮಾಡಿದ್ರು ಅವರು.
ಇಬ್ರಿಬ್ರು ನಿಂತ್ಕೊಳ್ರಿ, ಸರಿ ಹೋಗುತ್ತೆ ಈಗ.
ಏ ಹೇಳ್ಕೊಡ ಲಾವಣ್ಯ, ಹೇಳ್ಕೊಡೆ.
ಇಬ್ರಿಬ್ರು ನಿಂತ್ಕೊಳ್ರಿ, ಇಬ್ರಿಬ್ರು ಇಬ್ರಿಬ್ರು ನಿಂತ್ಕೊಳ್ರಿ. ಸಂಜು, ಇಬ್ರಿಬ್ರು ನಿಂತ್ಕೊಳ್ರಿ, ಸರಿ ಹೋಗುತ್ತೆ.
ಏ ಅವ್ರ ಹೆಂಗ ನಿಂತ್ಕತ್ತಾರ ಮಾಡ ನೀನು.
ಹಂಗ್ ಸರಿ ಕಾಣಲ್ಲ ಕ್ಲೀನಾಗಿ. 3, 2, 1, ಸ್ಟಾರ್ಟ್.
ಗೈಸ್, ಇಲ್ಲಿ ಇವರು ರೀಲ್ಸ್ ಮಾಡ್ತಾವ್ರೆ ಗೈಸ್. ಅದ್ರ ಜೊತೆ ಅವ್ರ ಚಿಕ್ಕಪ್ಪ ಸೇರ್ಕೊಂಡವ್ರೆ. ನಮ್ಮನೆಯವ್ರು ಮಾಡಿದ್ ನೋಡ್ಬೇಕಾಗಿತ್ತು ನೀನು. ಬನ್ರಿ, ಆಮೇಲೆ ದೇವಸ್ಥಾನ ಬಾಕ್ಲಾಗತ್ತೆ, ಅಲ್ಲಾರು ಹೋಗೋಣ. ಸಂಜು, ಅಲ್ಲಿ ದೇವಸ್ಥಾನ ಬಾಕ್ಲಾಕತ್ ಬರ್ರಿ, ಜಲ್ದಿ ಹೋಗೋಣ. ಗೈಸ್, ಎರಡೇ ಎರಡು ಗೇಟ್ ಓಪನ್ ಮಾಡಿದ್ದಾರೆ ನೋಡಿ. ಹೆಂಗೆ ಇದಾಗುತ್ತೆ ನೋಡು, ಶೇಕ್ ಆಗುತ್ತೆ.
ನಮ್ ರೂಪಂಗ್ ಅದಕ್ಕೆ ಭಯ, ಎಲ್ಲಿ ಬ್ರಿಡ್ಜ್ ಬಿದ್ಕೊಬಿಟ್ಟದು ಒಳಗೆ ಕೊಟ್ಟಬಿಟ್ಟ ನಾನು ಅಂತ.
ಇಲ್ಲ, ಹಂಗೇನಿಲ್ಲ, ಇದಕ್ಕೆಲ್ಲ ಏನ್ ಭಯ ಇಲ್ಲ. ಅವತ್ ನಂಗೆ ತುಂಬಾ ಭಯ ಆಗಿತ್ತು ಅಲ್ಲಿ ಬೆಂಗಳೂರ್ದು. ಫೋಟೋ ಶೂಟ್ ನಡೆಸ್ತಾ ಇದಾರೆ ಈಗ, ಇಲ್ಲಿ ಇಳಿತಾ ಇದಾರೆ ಕಾರಲ್ಲಿ.
ಹಿಂಗಡೆ ಬನ್ನಿ.
ತೆಗಿತಿದೀನಿ, ಕ್ಲೀನಾಗೆ ನಿಂತ್ಕೋ.
ಈಗ ಫೋಟೋಗಳು ತಕೊಂಡು ಹೋಗೋದಷ್ಟೇ ಜೊತೆ ಅಷ್ಟೇ, ಇಲ್ಲಾಂದ್ರೆ ಇಷ್ಟ ಇಲ್ಲ ಯಾರ ಜೊತೆನು. ಗೈಸ್, KRS back water ಹಿಂಗೆ. ಆಮೇಲೆ ಆಚೆಗಡೆ ಓಡಾಡ್ಬೋದು ಎಷ್ಟೊತ್ತು ಬೇಕಷ್ಟೊತ್ತು. ಏಯ್, ಚಪ್ಪಲ್ ಅಲ್ಲೇ ಬಿಟ್ ಬರ್ರಿ. ಫುಲ್ ಹಿಂಗೆ ಹಿಂಗೆ ಇರೋದ್ ಸಿಮೆಂಟ್. ಹೇಳಿದೀನಿ ಬಿಡ್ರಿ ಅಂತ. ಸುಮ್ನೆ ಅಲ್ಲಿ ಯಾರು ಹಾಕೊಂಡೋದ್ರು ಗೊತ್ತಾಗುತ್ತೆ ಅವಾಗ. ಈಗ
ನಮ್ ಸ್ವರ್ಣಗೌರಿ ಒಂದು ಊಸ್ಬಿಟ್ಲು ನಮ್ ಕಾರಲ್ಲಿ. ಅವ್ರ ಭಾವಂಗ್ ಗೊತ್ತಾಗ್ಬಿಡ್ತು, ಅವ್ರ ತಕ್ಷಣ ವಿಂಡೋ ಇಳಿಸ್ಬಿಟ್ರು. ಬಟ್ ನಮ್ಗೆ ಯಾರಿಗೂ ಸ್ಮೆಲ್ ಬಂದಿಲ್ಲ.
ಇವಳೆ ಸ್ವರ್ಣಗೌರಿ ಅಂದ್ರೆ ಇವಳೆ. ಇವಳು ಲಾವಣ್ಯ ಅಂತ ನೋಡ್ಕೊಳ್ಳಿ. ದೊಗ್ಲೆ ಶರ್ಟ್, ದೊಗ್ಲೆ ಪ್ಯಾಂಟ್ ಯಾರು ಹಾಕೊಂಡಿರ್ತಾರೆ ನಮ್ ಗ್ರೂಪ್ ಅಲ್ಲಿ, ಅವರೇ ಲಾವಣ್ಯ.
ಅದು over sized Gen Z guys. ನಾನು Gen Z generation.
ಜೆನ್ಸಿ. ಇವಳು ಯಾರೋ ಸುಕೃತ ಹೇಳ್ತಾಳಲ್ಲ ಏನೋ ಅದು ಇದು ಅಂತ, ಹಂಗಿವಳು. ನಾನು ಭಾಗ್ಯ ಇಬ್ರೇ ನೋಡಿರೋದು ಇದನ್ನ. ಇಷ್ಟು ಜನನು ನೋಡಿಲ್ಲ ನೀವ್ ಯಾರು ತಾನೇ? ಚೆನ್ನಾಗೈತಾ?
ಇನ್ನ ನೋಡಿದ್ಮೇಲೆ ಹೇಳ್ತೀನಿ.
ಚೆನ್ನಾಗೈತ್ ಕಣಲೆ.
ಇನ್ನ ನೋಡ್ತಾ ಇದೀನಿ, ನೋಡಿದ್ಮೇಲೆ ಹೇಳ್ತೀನಿ.
ಎಷ್ಟು ಜನ ಇದಾರೆ ನೋಡಿ ಗೈಸ್, ಎಷ್ಟೊಂದ್ ಜನ. ತೇಜು, ನಿನ್ನ ಅಭಿಪ್ರಾಯ ಹೇಳು ತೇಜು.
ಇನ್ಸ್ಟಾಗ್ರಾಮ್ ಬಂದು ಇನ್ಸ್ಟಾಗ್ರಾಮ್ ಬಂದೆಲ್ಲ ಕೆಟ್ಟೋಯ್ತು.
ಹೌದಾ? ನೀನ್ ಇನ್ನು ಹಳೆ ಕಾಲದವನಾ?
ನಾನು ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ.
ಹೌದಾ? ದತ್ತ ನೋಡಿ ಗೈಸ್ ಹೆಂಗಿದೆ.
ನೋಡಿ ಗೈಸ್, ನಾವೆಲ್ಲ ಹೋಗ್ ಬಂದ್ವಿ. ಇವ್ರನ್ನ ನೋಡಿದೀನಲ್ಲ ಒಂದ್ಸಲ, ಮತ್ತೆ ಯಾಕೆ ಬರ್ಲಿ ಅಂತ ಇಲ್ಲೇ ನಿಂತವ್ರೆ ವಾಶ್ರೂಮ್ಗೆ ಹೋಗ್ ಬಂದು. ಏನ ಯಾಕೆ ಬಂದಿಲ್ಲ?
ನಾನು ಅಲ್ಲಿ ಒಳಗಡೆ ಬಂದ ಮೇಲೆ ಈ ಕಡೆ ಹೋಗ್ಬಿಟ್ರೆ ಅಂತ ಬಂದಿರಲಿಲ್ಲ.
ಅದಕ್ ಬರ್ಲಿಲ್ಲ, ನಾನ್ ನೋಡಿದೀನಲ್ಲ ಸುಮ್ನೆ ಏನ್ ನೋಡೋದು ಅಂತ, 2-3 ಸಲ ನೋಡಿದೀನಿ ಅಂತ ಬಂದಿಲ್ಲ ತಾನೇ? ಅದೇ ಹೇಳಿದ್ದ ಅವಳಿಗೆ, ನಾನ್ ನೋಡಿದೀನಿ ಏನಕ್ ಸುಮ್ನೆ ಹೋಗ್ ಬರ್ಲಿ ಅಂತ ನಿಂತಿದೀಯ ಅಂತ.
ಇಲ್ಲ, ಅಲ್ಲ ಅಲ್ಲಿ ಹೋಗಿದ್ನಲ್ಲ ಅಂತ.
ಗಾಳಿ ಬರೋದು.
ನೀನ್ ಯಾಕೆ ಒಳಗಡೆ ಬರ್ಲಿಲ್ಲ?
ಏನ್ ಹೇಳಿ, ನಾನು ಒಳಗಡೆ ಬರ್ಲಿಲ್ಲ ಯಾಕೆ ಅಂದ್ರೆ ತುಂಬಾ ಜನ ಇದ್ರಲ್ಲ, ನಂಗೆ ಜನ ಇದ್ರೆ ಆಗಲ್ಲ.
ಅಯ್ಯೋ,
ನನ್ಗೆ ಯಾವ್ದೇ ಒಂದ್ ಟೆಂಪಲ್ ಹೋಗ್ಬೇಕು ಅಂತಂದ್ರೆ ಸ್ವಲ್ಪ ತುಂಬಾ ಸೈಲೆಂಟ್ ಆಗಿರ್ಬೇಕು, ಕಾಮ್ ಆಗಿರ್ಬೇಕು.
ನಮ್ಮ ಅಕ್ಕಂದ್ ರಿಯಾಕ್ಷನ್ ನೋಡಿ.
ಈ ನೂಕು ನುಗ್ಲಾಟ ಅಂದ್ರೆ ನನ್ಗೆ ಆಗಲ್ಲ.
ಒಳಗಡೆ ಯಾರು ಫಿಗರ್ಸ್ ಇಲ್ಲ, ಆಚೆ ತುಂಬಾ ಫಿಗರ್ಸ್.
ಸೊ ಜನ ಜಾಸ್ತಿ ಇರೋ ಕಡೆ ಹೋಗಲ್ಲ.
ಇರು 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 ಇರು, ಮೈಕ್ ಹಿಡ್ಕೊ.
ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ನಾನು ಹೇಳಿ ನೀವೇನೆ,
ಎಲ್ಲ ಒಳಗಡೆ ಎಲ್ಲ ಬರೀ ಅಜ್ಜಿರು ದೇವ್ರನ್ನ ನೋಡಕ್ ಹೋಗಿದ್ದಾರೆ. ಹೊರಗಡೆ ಫೋಟೋ ಶೂಟ್ ಮಾಡೋ ಹುಡುಗಿರು ತುಂಬಾ ಜನ ಇದ್ದಾರೆ. ಅವ್ರನ್ನೆಲ್ಲ ಕಣ್ಣಲ್ಲಿ ಹಂಗೆ ತುಂಬ್ಕೋಬೋದಂತ ಆಚೆ ಇದ್ದಾರೆ.
ಕಣ್ಣಲ್ಲಿ ಮಾತ್ರ ತುಂಬ್ಕೋಬಹುದು, ಬೇರೆ ಎಲ್ಲೂ ತುಂಬ್ಕೊಳಕ್ ಆಗಲ್ಲ. ಬೇರೆ ಕಡೆ ತುಂಬ್ಕೊಳಕ್ ಹೋದ್ರೆ ಆಮೇಲೆ ನಮ್ಮನ್ ತುಂಬಿಸ್ತಾರೆ ಕರ್ಕೊಂಡೋಗಿ ಆಮೇಲೆ.
ನಿಮ್ ಚಿಕ್ಕಪ್ಪನ ಬಗ್ಗೆ ಏನ್ ಅಭಿಪ್ರಾಯ ನಿನ್ಗೆ?
ಅದ್ ಬೇರೆಪ್ಪ.
ಹೇಳ.
ಏನಿಲ್ಲ,
ಏನ್ ಏನು ಏನು ಅನ್ಸಲ್ವಾ ಅವ್ರು ನೋಡಿರೆ?
ಏನು ಅನ್ಸಲ್ಲ.
ವೇಸ್ಟ್ ಬಡಿ ಅನ್ಸುತ್ತಾ?
ಹಂಗಲ್ಲ. ಆ
ಫೋಟೋ ತೆಗಿ ಅಂದೆ.
ಅವ್ರು ವಿಡಿಯೋ ಮಾಡ್ತವ್ರೆ.
ಪರವಾಗಿಲ್ಲ ತೆಗಿ ಆ ಫೋನಲ್ಲಿ ನೀನ್. ಗೈಸ್, ನಮ್ ಜೊತೆ ಬಂದವರು ಒಬ್ಬೊಬ್ರು ಒಂದೊಂದ್ ದಿಕ್ಕು. ಇಲ್ಲಿ ನೋಡಿ, ಇಲ್ಲಿ ಅವ್ರು ಹೆಂಗಿದ್ದಾರೆ, ನಮ್ಮ ಅಕ್ಕ ಹೆಂಗೆ ಹೆಂಗ್ ಹಾಕೊಂಡ್ ತಕ್ಕೋತಾಳ್ ನೋಡೋಳು, ಫುಲ್ಲು ತಲೆಗೆಲ್ಲ ಹಾಕೊಂಡು.
ಹಾ,
ಇವ್ರೊಬ್ರು ಇಲ್ಲಿ, ಅವ್ರೆಲ್ಲಿ ರಘು ಸಂಜು.
ಆ ಕಡೆ ಹೋಗ್ತಾರಪ್ಪ.
ಬಾ. ನನ್
ಏನ್ ನಮ್ಮ ಮೈಕ್ಳು ಫುಲ್ ಡ್ಯಾನ್ಸ್ ಮಾಡ್ತಾವೆ
ನೋಡಿ ಗೈಸ್, ಹಾ ಬ್ಯಾಂಗಲ್ ಬಂಗಾರಿ ಆಯ್ತು, ಇದು ನೀರ್ ತಳ್ಳೋದಾಯ್ತು ಈಗ.
ಇವ್ರುಗಳೇ ಕೈದಿಗಳು ನೋಡಿ ಇವ್ರೆ.
ಇವ್ರು ಈಗ ಇನ್ನೊಂದು ಕೆಂಪನ್ ಕೋಣನ್ ಕುಂಟೆ ಮಾಡ್ಬೇಕಂತೆ.
ಅದ್ ಮಾಡಿ ಚೆನ್ನಾಗಿದೆ. ಏನ ಕೆಂಪಿ ಕೋಣ ಅನ್ಕೊಂಡೆ ಬೇಕಾ?
ಹಾ
ಅದ್ ಹೇಳ್ರಿ.
ಹೇಳೆ.
ನಾವು ಬೆಂಗಳೂರಿಂದ ನ್ಯಾನ್ಸಿ ಡಿಸ್ಕೌಂಟ್ ಅಷ್ಟೇ.
ನೀವೊಂದ್ ಫುಲ್
ನಾವು ಬೆಂಗಳೂರಿಂದ ನ್ಯಾನ್ಸಿ.
ಕೆಂಪಿ ತಗೊಂಡ್ ಕೊಡು.
ಲಾವಣ್ಯ ಅವರೇ, ಮಿಸ್ ಲಾವಣ್ಯ ಅವರೇ, ನಿಮ್ದೇನಾ ಇವತ್ತು ಪಾರ್ಟಿ?
ಇಲ್ಲ ಇಲ್ಲ.
ಯಾರ್ಯಾರ್ದು?
ಇದು 50-50.
ಯಾರ್ಯಾರು 50-50?
ನಾನು ನನ್ನ ಮಗಳು ಇಬ್ರು 50-50.
ನೀವಿಬ್ರು 50. ಹೋ, ಇದು ಏನು 50 ನೀವು ಕೊಡ್ತಾ ಇರೋದು? ನಿಮ್ಮ ಮದರ್?
ಅಲ್ಲ ಅಲ್ಲ, ಇದು ನಮ್ಗೆ
ಇದೆಲ್ಲ ಆಲ್ ಇನ್ಕ್ಲೂಡ್.
All include.
ಇದು ಅವಳ ಬರ್ತಡೆಗೆ.
ನಿನ್ ಬರ್ತಡೆ ಇಲ್ಲ, ನಿಂದು ಹಂಗಾದ್ರೆ. ಇವ್ರದ್ದು ನೆಕ್ಸ್ಟ್ ಸಂಡೇ ಬರ್ತಡೇ ಗೈಸ್. ಹಂಗಾಗಿ ಎಲ್ಲಾರು ಇಲ್ಲಿ ಯಾರ್ಯಾರು ನೆರವೇರಿದ್ದೀರಾ?
ಬಾರ ಲಾವಣ್ಯ ಬಾರ.
ಏನೋ ಹೇಳ್ತು zoom ಮಾಡ್ತೀನಿ. ಏನು ಗೊತ್ತಿಲ್ಲ.
ಬಾರ.
ಹಿಡ್ಕೊಂಡ್ ನನ್ ಫೋಟೋ ತೆಗಿ.
ಅದೇ ಹಿಂಗಿರುವಲ್ಲ.
ಏ ಬರ್ರಿ, ಅವ್ರೇನೋ ಮಾತಾಡ್ತವ್ರೆ.
ವಾಚ್ ಇರಕ್ಕೆ ಮಾತ್ರ, ವಾಚ್ ಇರಕ್ಕೆ ಮಾತ್ರ ಇರ್ರಿ.
ನಂಗ್ ಗೊತ್ತು ನಿನ್ ಮೈಕ್.
ಒಂದ್ ಫೋಟೋ ಕ್ಲಿಕ್ ಮಾಡಿ ಚೆನ್ನಾಗಿ.
ವಾಚು ನಾನೊಬ್ಳೇ ಇಲ್ಲ.
ವಾಚಿರವ್ರಂತೆ. ಹೋಗಿ ಹಂಗಾರೆ.
ಐತೆ.
ಗೈಸ್, ವಾಚ್ ಇರೋರೆಲ್ಲ
ಏ ನನ್ ಬ್ಯಾಗ್ ಅಲ್ಲಿ ಫುಲ್ ವಾಚ್ ಐತೆ ತಗೋ.
ಫೋಟೋ ತೆಗೀರಿ. ಫೋನ್
ಹಾ.
ಫೋಟೋನೇ ತೆಗಿತಾ ಇಲ್ಲ ಗೈಸ್ ಎಲ್ಲಾರು.
ಕರೆಕ್ಟಾಗಿ ಹಿಂಗ್ ಇಟ್ಕೊಳ್ರಿ.
ಎಲ್ಲಿ ನಿಮ್ಮ ಮುಂದಕ್ಕೆ ಜಾಗ
ಮಮ್ಮಿ ನಿನ್ ಬ್ಯಾಗ್ ಇತ್ತಲ್ಲ ತೆಗಿ.
ಏ
ಇವಾಗ ಆಗಲ್ಲ ನೀನ್.
ಹಿಡೀರಿ.
ಸರ್ಕಲ್ ಆಗಿ ಮಾಡ್ರಿ,
ಹಾ, ರೆಡಿನಾ?
ಹಿಂಗಿಡೀರಿ.
ಹೆಂಗಿದು ಏನು?
ಇದೇನ್ ಇದ್ ಚೆನ್ನಾಗಿಲ್ಲ, ಹಿಂಗೆ ಹಿಡ್ಕೊಳೆ.
ಸರ್ಕಲ್ ಆಗಿ ಮಾಡಿ.
ಇಟ್ಕೊಳ್ಳಿ ಸುಮ್ನೆ ಕರೆಕ್ಟ್ ಐತೆ.
ಹಂಗೆ ಇರ್ರಿ. ಹಾ, ಅವಳ ಕೈ ಹಿಡಿದ್ಲೆ.
ಪ್ರಣತಿನೂ ಹಾಕಿಲ್ವಾ? ನಾನು ಅವಳು.
ಅದು ಈಗ ಹೋಗಕ್ ಆಗಲ್ಲ,
ಮತ್ತೆ
ನಾಳೆ.
ಈಗ ಮನೆಗ್ ನೋಡಿ.
ಇದು ಪಬ್ಬು ಇತ್ತು.
ಇದೇನ್ ಇದು?
ಲೈಟಿಂಗ್ಸ್ ಲೈಟಿಂಗ್ಸ್
ಅದ್ 7 ಗಂಟೆ
ಅದೇನ್ ಚೆನ್ನಾಗಿರಲ್ಲ, ಬರೀ ಅದೊಂದ್ ಆಡೋದೇ ನೋಡ್ತೀಯ. ಹಾ, ಅವೆಲ್ಲ ನೋಡಂತ ನೀನೇ ಅಲ್ಲ, ಇನ್ನು ಎಳೆ ಮಗ ಆಡ್ದಂಗ ಅದ್ನ ಆಟ ಆಡೋದ್ ನೋಡಕ್ ಹೋಗ್ತಾನೆ.
ಡ್ಯಾನ್ಸ್ ಆಡ್ಬೋದು ಅಲ್ಲಿ, ಡ್ಯಾನ್ಸ್ ಆಡ್ಬೋದು. ನಾನು ನೋಡಿದೀನಿ ಆಲ್ರೆಡಿ ಅದನ್ನ ಒಂದ್ಸಲ.
ಚೆನ್ನಾಗಿಲ್ಲ ಅದೇನು, ಸುಮ್ನೆ ಅದಕ್ಕೆ ಟಿಕೆಟ್ ದುಡ್ಡು ದಂಡ ಬಾ.
ಎರಡೇ ಸಾಂಗ್ ಹಾಕನೆ.
ತಡೀರಿ, ಹುಡುಕ್ತೀನಿ. ಏನು ಪಬ್ಬ?
ಗೈಸ್, ಈಗೆಲ್ಲ ಪಬ್ ಹುಡುಕ್ತಾ ಇದ್ದಾರೆ ಪಾರ್ಟಿ ಮಾಡಕ್ಕೆ.
ಅಂದ್ರೆ
ಇವ್ರೆ ಹುಡುಕ್ತಾ ಇರೋದು.
ನಮ್ ಚಿಕ್ಕಪ್ಪ ಕೊಡಿಸ್ತೀನಿ ಅಂತ ಬೇಡ ಅನ್ನಕ್ಕಾಗುತ್ತದೆ.
ಅದ್ ಹಂಗಲ್ಲ ಅದು.
ಈಗ ಇಲ್ಲಿ ತಿರ್ಗಾ ಏನ ಅಲ್ಲಿ ಕೈ ಹಾಕಿ ಗೊತ್ತಿಲ್ದಂಗ ಹಿಂದೆ ಇರ್ಬೇಕು.
ಮೈಸೂರ್ ಯೂನಿಯನ್ ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ, ಪರ್ಪಲ್ ಇದೆ, ಬಾರ್ಜ್ ಇದೆ. ನೋಡಿ ಲಾವಣ್ಯ, ಆಂಬಿಯನ್ಸ್ ನೋಡ್ದ.
ಆಂಬಿಯನ್ಸ್ ನೋಡೆ.
ಲಾಂಜ್ 29 ಇದೆ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ಏನ್ ಆಂಬಿಯನ್ಸ್ ನೋಡ್ತಾರೋ ಅಂತ ನಾವು ನೋಡೋದು. ಇವು ಏನೇನೋ ನೋಡ್ತಾವಲ್ಲಿ, ನಾವು ಉಂಟ್ರು ಸಾಕು.
ಏ ಇರು, ಅವನ್ಗೆ ಎಷ್ಟು ವಯಸ್ಸು ಅಂತ ಕಮೆಂಟ್ ಮಾಡಿ ಗಾಯ್ಸ್.
ಇವನ್ಗೆ ಎಷ್ಟು ವಯಸ್ಸು ಅಂತ ಕಮೆಂಟ್ ಮಾಡಿ ಗೈಸ್. ಇವನ್ಗೆ, ಇವ್ನ್ ಇನ್ನೂ ಚೈಲ್ಡ್ ಆಡ್ದಂಗ್ ಆಡ್ತಾವ್ನೆ. ಇವನ್ನೆಲ್ಲ ಕಾಲೇಜ್ ಹುಡುಗ ಇವನ್, ಫಸ್ಟ್ ಇಯರ್ ಈಗ ಹೋದ್ರೆ.
ನಾನ್ ಚೈಲ್ಡ್.
ಈಗ ಇದೆಂತದ ಲೈಟಿಂಗ್ಸ್ ನೋಡ್ಬೇಕಂತೆ ಇವನ್ ಈಗ ಇನ್ನು.
ಮೈಸೂರಲ್ಲಿ ಅದಿರುತ್ತೆ, ಅದಕ್ಕೆ ಹೇಳ್ದೆ.
ಫಸ್ಟ್ ಇಯರ್
ಸಾಕಾಗಿದೆ ನನ್ಗೆ ಮಾತಾಡಿ.
ಹಾಕೋ, ಏನಾಗಲ್ಲ.
ಸಾಕಾಯ್ತು.
ಅಲ್ಲಿ ಇರುತ್ತೆ, ಹಾಕೊಂಡ್ ಬಿಡು ನೀನು. ಅಲ್ಲಿ ಇನ್ನು ಅಲ್ಲಿಗೆಲ್ಲ ಹೋದ್ರೆ. ಗೈಸ್, ಈಗ ಮುಗೀತು ಟೆಂಪಲ್ ವಿಸಿಟ್ ಎಲ್ಲ. ಈಗ ಪಾರ್ಟಿ ಮಾಡ್ತಾರಂತ ಇವರೆಲ್ಲ. ಸೊ ಹೋಗ್ತಾ ಇದೀವಿ ಹೋಟೆಲ್ಗೆ. ಹೋಗಿ ಊಟ ಮಾಡ್ಕೊಂಡು ಏನೇನು ಸಮಥಿಂಗ್ ಏನಾದ್ರು ತಗೊಳಂಗಿದ್ರೆ ತಗೊಂಡು, ಆಮೇಲೆ ಮನೆಗೆ ಹೋಗಿ ಪಾಚ್ಕೊಂಡು, ಬೆಳಿಗ್ಗೆನೆ 5 ಗಂಟೆಗೆ ಎದ್ದು ಬೇರೆ ಕಡೆ ಇನ್ನೊಂದು ಪ್ಲೇಸ್ ಇದೆ, ಅಲ್ಲಿಗೆ ಹೋಗ್ಬೇಕು. ಸೊ ಇವಾಗ ಊಟಕ್ಕೆ ಹೋಗ್ತಾ ಇದೀವಲ್ಲ, ಎಲ್ಲಿ ಹೋಗ್ತಾ ಇದೀವಿ ಏನು? ಈಗ ಆಲ್ರೆಡಿ ಅಲ್ಲಿ 6 ಗಂಟೆ ಆಗಿದೆ ಚಿನ್ನ. ಇಷ್ಟು ಬೇಗ ಹೋಗ್ತಾರಾ?
ಹೋಗೋಷ್ಟ್ರಲ್ಲಿ ಟೈಮ್ ಬೇಕಲ್ಲ.
ಆಗತ್ತಲ್ಲ. ಹಾ, ಸೊ ಹೋಗ್ತಾ ಇದೀವಿ. ಬನ್ನಿ, ಯಾವ ರೆಸ್ಟೋರೆಂಟ್ಗೆ ಹೋಗ್ತೀವಿ ಅಂತ ತೋರಿಸ್ತೀನಿ. ಹಾಡು ಈಗ ಬರುತ್ತಲ್ಲ, ಹಾಡ ಹೇಳ್ಬೇಕು ಅದ್ರ ಜೊತೆ ನೀವು.
ನೀನು
ಮುಂದೆ ಎಲ್ಲಾರು.
ಯಾರೋ ಕನಸಲ್ಲಿ ಯಾರು ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹೃದಯ ಮೌನ ಹಾಡುವಾಗ ಮಾತು ಹೇಗೆ ಹಾಡಲಿ? ಹುಡುಕಿ ಹೋದೆ ಎಲ್ಲ ಕೂಗಿ, ನೀನೇ ಸಿಕ್ಕ ಶಾಯರಿ. ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಇಳಿಸೋ ಭಾಷೆ. ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ, ಹೊರಗೆ ಬರಲು ತಡ ಇಲ್ಲಗೆ ಕಿಟಕೀಲಿ ನಾಗಾದೆ.
ನೋಡೆ ಬಗ್ಗೆ. ಇನ್ನೊಂದಿಬ್ರು ವಾಶ್ರೂಮ್ಗೆ ಹೋಗಿದ್ದಾರೆ, ಬರ್ತಾರೆ, ಬಂದ್ಮೇಲೆ ಕಂಟಿನ್ಯೂ ಮಾಡೋಣ. ಈಗ ಎಲ್ಲ ಬಂದ್ರು ಗೈಸ್. ಫುಲ್ ಇಲ್ಲಿ ನೋಡ್ರೆ ಲಾವಣ್ಯ.